Hi friends, welcome to the channel. Bank Nifty ಇದು ಫೈವ್ ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. ಸೊ ಇಲ್ಲಿ ಏನಾಗಿರುತ್ತೆ, market just four hundred points gap down open ಆಗುತ್ತೆ. ಗ್ಯಾಪ್ ಡೌನ್ ಓಪನ್ ಈ ಥರ ಸಡನ್ ಆಗಿ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. So this is strong support area. ನೀವು ಚಾರ್ಟಲ್ಲಿ ಹಿಂದ್ಗಡೆ ಹೋಗಿ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ಮಲ್ಟಿಪಲ್ ಟೈಮ್ಸ್ ಈ ಥರ ಚಾರ್ಟ್ ಟಚ್ ಆಗಿ ಮಾರ್ಕೆಟ್ ಮೇಲ್ಗಡೆ ಹೋಗಿದೆ. ಓಕೆ, ಅದಕ್ಕೋಸ್ಕರ ನಾನು ಇದನ್ನ ಫಿಬೊನಾಚಿ ಟೂಲ್ನ ಹೈ ಟು ಲೋ ವರೆಗೂ ಡ್ರಾ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಕೆಳಗಡೆ ಬ್ರೇಕ್ ಆದ್ರೆ ನಾನು ಟ್ರೇಡ್ ತಗೋಬೇಕಂತ. ಸೊ ಇಲ್ಲಿ ಬ್ರೇಕ್ ಆಗುತ್ತೆ. You can see this candle almost ಆ ಕ್ಯಾಂಡಲ್ ಟೈಮ್ ನೋಡ ಹತ್ತು ಗಂಟೆ ಹತ್ತು ನಿಮಿಷ ಕ್ಯಾಂಡಲ್ಗೆ ನಾನು ಇಮಿಡಿಯೇಟ್ ಆಗಿ ಎಂಟ್ರಿನ ತಗೋತೀನಿ. ಅಂದ್ರೆ ಕೆಳಗಡೆ ಬ್ರೇಕ್ ಆದ ತಕ್ಷಣ ಅಂದ್ರೆ ಮಾರ್ಕೆಟ್ ಈ ತರ ಫಾಲ್ ಆಗ್ತಾ ಇದೆ. ಸೊ ಈ ತರ ಹಂಡ್ರೆಡ್ ಅಂಡ್ ಫಿಫ್ಟಿಕಿನ ಜಾಸ್ತಿ ಮೇಲ್ಗಡೆ ಇರೋಂಥ ಒಂದು ಒಂದೊಂದು ಕ್ಯಾಂಡಲ್ ಬಂದಿದೆ. ಸೊ ಅದಕ್ಕೋಸ್ಕರ ಈ ತರ ರಿಟ್ರೇಸ್ ಆಗಿ ಅಂದ್ರೆ ಪಾಯಿಂಟ್ ಟೂ ತ್ರೀ ವರೆಗೂ ರಿಟ್ರೇಸ್ ಆಗಿ ಮತ್ತೆ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ನಮಗೆ ಒನ್ ಇಷ್ಟು ಟೂ ವರೆಗೂ ಈಸಿಯಾಗಿ ಟಾರ್ಗೆಟ್ ಸಿಗುತ್ತೆ ಅಂತ. ಸೊ ಆಲ್ಮೋಸ್ಟ್ ನನಗೆ ಏಯ್ಟಿ ಸಿಕ್ಸ್ ಪಾಯಿಂಟ್ ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇತ್ತು, ಒನ್ ಸೆವೆಂಟಿ ಫೋರ್ ವರೆಗೂ ಟಾರ್ಗೆಟ್ ಬರ್ತಾ ಇತ್ತು. ಸೊ ಅಲ್ಲಿ ನಾನು ಎಂಟ್ರಿನ ತಗೋತೀನಿ. You can see right side ಅಲ್ಲಿ ನೋಡ್ತಾ ಇರಬಹುದು forty eight thousand put premium ಅನ್ನು almost thirty eight Jan monthly expiry ಆಗಿರೋದ್ರಿಂದ. ಸೊ ಎರಡು ಲಾಟಿಂದ ನಾನು ಎಂಟ್ರಿ ತಗೋತೀನಿ. ಇಲ್ಲಿ ಎಂಟ್ರಿನ ತಗೋತೀನಿ ಈ ಕ್ಯಾಂಡಲ್ ಕೆಳಗಡೆ. ಅಂದ್ರೆ you can see almost ನಾನು ಅದನ್ನ ಡ್ರೈವಿಂಗ್ ಅನ್ನ ತೆಗೆದ್ಬಿಟ್ಟಿದ್ದೀನಿ. ಓಕೆ, ಜಸ್ಟ್ ನೋಡಬಹುದಾಗಿರುತ್ತೆ. ಓಕೆ, ತ್ರೀ ಸೆವೆಂಟಿ ತ್ರೀಗೆ thirty quantity you can see. Okay, ಹೀಗೆ ನೀವು ನೋಡ್ತಾ ಇರಬಹುದು buy thirty quantity at three seventy ತ್ರೀಗೆ ನಾನು ಎಂಟ್ರಿನ ತಗೊಂಡಿರ್ತೀನಿ. ಆಲ್ಮೋಸ್ಟ್ ನಮಗೆ ಸ್ಟಾಪ್ ಲಾಸ್ ಇರುತ್ತೆ. You can see stop ಲಾಸ್ಗೆ exit ಆಗಿದೆ order. Sell thirty quantity at three forty five. Okay, ಅಂದ್ರೆ ಆಲ್ಮೋಸ್ಟ್ ನಮಗೆ more than twenty eight points ವರೆಗೂ ಸ್ಟಾಪ್ ಲಾಸ್ ಬರ್ತಾ ಇತ್ತು. ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಟಾರ್ಗೆಟ್ ಅನ್ನ ಆಲ್ಮೋಸ್ಟ್ ನೀವು ನೋಡ್ತಾ ಇರಬಹುದು ಫೋರ್ ಫೋರ್ ತರ್ಟಿ ಟೂ ವರೆಗೂ ನಾನು ಟಾರ್ಗೆಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಫಸ್ಟ್ ಟ್ರೇಡ್ ಅಲ್ಲಿ. ಓಕೆ, ತರ್ಟಿ ಕ್ವಾಂಟಿಟಿಯಿಂದ ನಾನು ಫಸ್ಟ್ ಟ್ರೇಡ್ ಅಂತ ತಗೊಂಡಿರ್ತೀನಿ. ಅದಾದ್ಮೇಲೆ ಏನಾಗುತ್ತೆ, ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ನಮ್ಮದು. ಆಲ್ಮೋಸ್ಟ್ ಏಟ್ ಹಂಡ್ರೆಡ್ ಪ್ಲಸ್ ನಮಗೆ ಲಾಸ್ ಆಗೋ ಸ್ಟಾರ್ಟ್ ಆಗುತ್ತೆ. ಬಟ್ ಈಗ ನಾವು ಪಿ ಅಂಡ್ ಎಲ್ ನೋಡ್ತಾ ಇರ್ಬೋದು. ಸೊ ಗ್ರೀನ್ ಅಲ್ಲಿ ಇದೆ, ಯಾಕಂದ್ರೆ ಆಲ್ಮೋಸ್ಟ್ ನಮಗೆ ಸೆಕೆಂಡ್ ಟ್ರೇಡ್ ಅಲ್ಲಿ ಇದರ ಲಾಸ್ ಅನ್ನ ರಿಕವರಿ ಆಗಿ ಮತ್ತೆ ಫೋರ್ ಹಂಡ್ರೆಡ್ ಪ್ಲಸ್ ಪ್ರಾಫಿಟ್ ಬರುತ್ತೆ. ಆಲ್ಮೋಸ್ಟ್ ನಮಗೆ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಪ್ರಾಫಿಟ್ ಇದೆ. ಸೊ ಇದರಿಂದ ನಾನು ಡೇನ ಎಂಡ್ ಮಾಡ್ತಾ ಇದ್ದೀನಿ ಇವತ್ತು. ಇದು ಫಸ್ಟ್ ಟ್ರೇಡ್ ಆಗಿರುತ್ತೆ. ಸೊ ಅಂದ್ರೆ ನಾನು ಫಸ್ಟ್ ಟ್ರೇಡ್ ಅನ್ನ ನಾನು ಬ್ಯಾಂಕ್ ನಿಫ್ಟಿನಲ್ಲಿ ಎಕ್ಸಿಕ್ಯೂಟ್ ಮಾಡೋ ಅಷ್ಟರಲ್ಲಿ ಸಡನ್ ಆಗಿ ಚಾರ್ಟ್ ಸ್ಕ್ಯಾಲ್ಪ್ ಮಾಡುವಾಗ ಸೊ ಸಡನ್ ಆಗಿ ಇದು ನಿಫ್ಟಿ ಫಿಫ್ಟಿ ಚಾರ್ಟ್ ಓಪನ್ ಆಗಿರುತ್ತೆ. ಅಲ್ಲಿ ನಿಫ್ಟಿ ಫಿಫ್ಟಿ ಚಾರ್ಟ್ ಅಲ್ಲಿ ಸಡನ್ ಆಗಿ ಬೈ ಮಾಡ್ಬಿಡ್ತೀನಿ ಪ್ರೈಸ್. ಓಕೆ, ಅದು ನಿಫ್ಟಿನಲ್ಲಿ ಎಕ್ಸಿಕ್ಯೂಟ್ ಆಗುತ್ತೆ. Okay, you can see Nifty ಫಿಫ್ಟಿನಲ್ಲಿ execute ಆಗುತ್ತೆ. ಸೊ ಸಡನ್ ಆಗಿ ಅದನ್ನ ಕ್ಲೋಸ್ ಮಾಡಿ ಕ್ಲೋಸ್ ಮಾಡೋ ಅಷ್ಟರಲ್ಲಿ one hundred eighty rupees profit ಆಗಿದೆ. ಕ್ಲೋಸ್ ಮಾಡಿ ಮತ್ತೆ ಈ ಪ್ರೈಸ್ ಅನ್ನ ನಾನು ಸೆಲೆಕ್ಟ್ ಮಾಡ್ತಿರ್ತೀನಿ. So Bank Nifty thirty June forty eight thousand eight hundred ಪುಟ್ಟನ್ನ ನಾನು ಸೆಲೆಕ್ಟ್ ಮಾಡಿ ತಗೋತೀನಿ. ಓಕೆ, ಈ ಟ್ರೇಡ್ ಅನ್ನ ಕನ್ಸಿಡರ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ನಾನು ಸೊ ಬ್ಯಾಂಕ್ ನಿಫ್ಟಿನಲ್ಲಿ ಟ್ರೇಡ್ ಅನ್ನ ತಗೊಳ್ಳೋದಕ್ಕೂ ಈ ಟ್ರೇಡ್ ಎಕ್ಸಿಕ್ಯೂಟ್ ಆಗುತ್ತೆ. ಸೊ ಇಮಿಡಿಯೇಟ್ ಆಗಿ ಎಕ್ಸಿಟ್ ಆಗಿರ್ತೀನಿ. Okay, entry and exit immediate ಒಂದೇ ಸೆಕೆಂಡಲ್ಲಿ ಎಂಟ್ರಿ ಅಂಡ್ ಎಕ್ಸಿಟ್ ಆಗಿರುತ್ತೆ. ಸೊ ಅದಾದ್ಮೇಲೆ ಏನಾಗುತ್ತೆ, ಬ್ಯಾಂಕ್ ನಿಫ್ಟಿ ಸ್ವಲ್ಪ ಮತ್ತೆ ನಮ್ಮ ಸ್ಟಾಪ್ ಲಾಸ್ ಅನ್ನು ಹಿಟ್ ಮಾಡುತ್ತೆ. You can see first ಟ್ರೇಡಲ್ಲಿ ಅಂದರೆ ಈ ಟ್ರೇ ಪರ್ಟಿಕ್ಯುಲರ್ ಟ್ರೇಡಲ್ಲಿ ಅಂದರೆ ಫಸ್ಟ್ ಟ್ರೇಡಲ್ಲಿ ಈ ಪರ್ಟಿಕ್ಯುಲರ್ ಟ್ರೇಡಲ್ಲಿ ಫಸ್ಟ್ ನಮಗೆ ಈ ಥರ ಒಂದು ಬಾಕ್ಸ್ ಬಂದಿತ್ತಲ್ಲ. ಸೊ ಇಲ್ಲಿ ಫಿಬೊನಾಚಿ ಟೂಲನ್ನು ಅಪ್ಲೈ ಮಾಡಿ ಸೊ ಇಲ್ಲಿ ಎಂಟ್ರಿನ ತಗೊಂಡಿದ್ದೆ. ಸೊ ಟಾರ್ಗೆಟ್ ಇತ್ತು ಇಲ್ಲಿವರೆಗೂ, ಸೊ ಸ್ಟಾಪ್ ಲಾಸ್ ಇಲ್ಲಿವರೆಗೂ. ಇಲ್ಲಿ ನಮಗೆ ಈ ಈ ಕ್ಯಾಂಡಲ್ ಅಂದರೆ ಸ್ಪೈಕ್ ಬರುತ್ತೆ ಸಡನ್ ಆಗಿ ಮೇಲ್ಗಡೆ ಸ್ಪೈಕ್. ಸೊ ಸಡನ್ ಆಗಿ ನಮ್ಮದು ಸ್ಟಾಪ್ ಲಾಸ್ ಹಿಟ್ ಆಗೋಕೆ ಮುಂಚೆನೆ ಪ್ರೀಮಿಯಂ ಅಲ್ಲಿ ನಮ್ಮದು ಸ್ಟಾಪ್ ಹಿಟ್ ಆಗುತ್ತೆ. ಸೊ this candle ನಮಗೆ eight hundred plus eight hundred ತರ್ಟಿನೋ eight hundred ಫೋರ್ಟಿನೋ stop loss ತೋರ್ಸಕ್ಕೆ start ಆಗುತ್ತೆ. ನಾನು ಟ್ರೇಡಿಂದ ಎಕ್ಸಿಕ್ಯೂಟ್ ಆಗ್ತೀನಿ. ಓಕೆ, ಅದಾದ್ಮೇಲೆ ನಾನು ಇದನ್ನ ಜಸ್ಟ್ ವೇಟ್ ಮಾಡ್ತಾ ಇರ್ತೀನಿ. ಓಕೆ, ಮತ್ತೆ ನೆಕ್ಸ್ಟ್ ವೇಟ್ ಮಾಡ್ತೀನಿ. ಈ ರಿಟ್ರೇಷನ್ ತಗೊಂಡು ಅಂದ್ರೆ ಮತ್ತೆ ಪಾಯಿಂಟ್ ತ್ರೀಗೆ ಟಚ್ ಆಗಿ ಮತ್ತೆ ಮಾರ್ಕೆಟ್ ಫಾಲ್ ಆಗುತ್ತೆ. ಈ ತರ ಒಂದು ಬೇರಿಸ್ ಕ್ಯಾಂಡಲ್ ಬರುತ್ತೆ. ಬೇರಿಸ್ ಕ್ಯಾಂಡಲ್ ಒಂದು ಫಿಬೊನಾಚಿಗೆ ಪಕ್ಕಾ ರೂಲ್ ಅಪ್ಲೈ ಆಗುತ್ತೆ ಈ ಸರ. ಅಂದ್ರೆ ಈ ತರ ಒಂದು ಹೆಲ್ದಿ ಕ್ಯಾಂಡಲ್ ಕ್ಲೋಸ್ ಆಗುತ್ತೆ.
ಸೊ ಕ್ಯಾಂಡಲ್ ಮೇಲ್ಗಡೆ ನಾನು ಸ್ಟಾಪ್ ಲಾಸ್ ಹಾಕಿ ಸೊ ಕ್ಯಾಂಡಲ್ ಕ್ಲೋಸ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಎಂಟ್ರಿನ ತಗೋತೀನಿ. ಸೊ ರಿಸ್ಕ್ ಆಗಿರುತ್ತೆ ನಮ್ಮದು ಜಸ್ಟ್ ಫಿಫ್ಟೀನ್ ಕ್ವಾಂಟಿಟಿಯಿಂದ ಎಂಟ್ರಿನ ತಗೊಂತೀನಿ. You can see right ಸೈಡಲ್ಲಿ ನೋಡ್ತಾ ಇರ್ಬೋದು three seventy eight point nine ಜೀರೋಗೆ fifteen ಕ್ವಾಂಟಿಟಿಯಿಂದ ಎಂಟ್ರಿನ ತಗೋತೀನಿ. ಯಾಕಂದ್ರೆ ಫಸ್ಟ್ ಟ್ರೇಡಲ್ಲಿ ನಮಗೆ ತರ್ಟಿ ಕ್ವಾಂಟಿಟಿಯಿಂದ ಏಟ್ ಹಂಡ್ರೆಡ್ ಪ್ಲಸ್ ಲಾಸ್ ಆಗಿದೆ. ಅದಕ್ಕೋಸ್ಕರ ನಾವು ಮತ್ತೆ ಇಲ್ಲಿ ತರ್ಟಿ ಕ್ವಾಂಟಿಟಿನ ಮತ್ತೆ ಇಲ್ಲಿ ನಾವು ತರ್ಟಿ ಕ್ವಾಂಟಿಟಿಯಿಂದ ಎಂಟ್ರಿನ ತಗೊಂಡ್ರೆ ಆಲ್ಮೋಸ್ಟ್ ನಮಗೆ more than fifteen hundred to sixteen hundred loss ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂದರೆ ಜಸ್ಟ್ ಒಂದು ಲಾಟಿಂದ ಬೈ ಮಾಡ್ತೀನಿ. ಸಪೋಸ್ ಏನಾದರೂ ನಮಗೆ ಟಾರ್ಗೆಟ್ ಹಿಟ್ ಆದರೆ ಸೊ ಆಲ್ಮೋಸ್ಟ್ ನಮಗೆ ಲಾಸ್ ರಿಕವರ್ ಆಗುತ್ತೆ. ಸೊ ಇವತ್ತು ಕಾಸ್ಟ್ ಟು ಕಾಸ್ಟ್ ಡೇ ಅಂತ ಅನ್ಕೊಳ್ಳೋಣ, ಫ್ರೈಡೆ ಅಂತ. ಸೊ ಜಸ್ಟ್ ಒಂದು ಲಾಟಿಂದ ಎಂಟ್ರಿನ ತಗೋತೀನಿ. You can see almost clear ಆಗಿ ನೋಡಬಹುದು. ಟೂಲ್ ನ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ನಾನು ಟ್ರೇಡ್ ಮಾಡುವಾಗ ಡ್ರಾ ಮಾಡಿ ಇಟ್ಕೊಂಡಿರೋ ಟೂಲ್ ಅದು. ನಾವಿಲ್ಲಿ ಆಲ್ಮೋಸ್ಟ್ ಎಂಟ್ರಿನ ತಗೊಂಡಿರ್ತೀವಿ ತ್ರೀ ತ್ರೀ ಸೆವೆಂಟಿ ಏಟ್ಗೆ ಎಂಟ್ರಿ ತಗೊಳ್ತೀವಿ. ಓಕೆ, ಜಸ್ಟ್ ಒಂದು ಒಂದು ಲಾಟಿಂದ ಫಿಫ್ಟೀನ್ ಕ್ವಾಂಟಿಟಿ ತ್ರೀ ಸೆವೆಂಟಿ ಅಂದ್ರೆ ಈ candle healthy candle bullish candle premium ಅಲ್ಲಿ ಇಲ್ಲಿ ಬೀರಿಶ್ ಕ್ಯಾಂಡಲ್ ಹೆಲ್ದಿ ಕ್ಯಾಂಡಲ್ ಅಂದ್ರೆ ಫಿಬೊನಾಚಿ ಫಿಫ್ಟಿ ಪರ್ಸೆಂಟ್ ಅಂತ ಟೂಲ್ ಇದು. ಎಕ್ಸ್ಪ್ಲೇನ್ ಮಾಡ್ತೀನಿ ಇನ್ನೊಂದ್ಸರಿ. ಫಿಬೊನಾಚಿ ಟೂಲ್ ಅಂತಂದ್ರೆ ಗ್ಯಾಪ್ ಅಪ್ ಅಥವಾ ಗ್ಯಾಪ್ ಡೌನ್ ಓಪನ್ ಆಗಿರ್ಬೇಕಾಗುತ್ತೆ. So Bank Nifty more than two hundred points gap ಅಥವಾ ಗ್ಯಾಪ್ ಡೌನ್ ಓಪನ್ ಆಗಿರಬೇಕು. ಜಾಸ್ತಿನೇ ಗ್ಯಾಪ್ ಓಪನ್ ಆಗಿತ್ತು. ಸೊ ಎಲ್ಲ ರೂಲ್ಸ್ ಕಂಡೀಷನ್ಸ್ ಫುಲ್ಫಿಲ್ ಆಗ್ತಾ ಇತ್ತು. ಸಡನ್ ಆಗಿ ಈ ತರ ಒಂದು ಫಾಲ್ ಬಂದು ಕನ್ಸಾಲಿಡೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ this is fifty percent level. Okay, point five ಏರಿಯಾದಿಂದ ಕೆಳಗಡೆ ಕನ್ಸಾಲಿಡೇಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಳಗಡೆ ಕನ್ಸಾಲಿಡೇಷನ್ ಆಗಿ ಈ ಏರಿಯಾನ ಅಂದ್ರೆ ಫಸ್ಟ್ ಟಚ್ ಅನ್ನ ನೀವು ಫಾಲ್ ಮಾಡಿದ್ರೆ ಅಂದ್ರೆ ಫಸ್ಟ್ ಟಚ್ ಅನ್ನ ಬ್ರೇಕ್ ಮಾಡಿದ್ರೆ you can see ಈ ಕ್ಯಾಂಡಲ್ಗಳನ್ನ ಸೊ ಬ್ರೇಕ್ ಮಾಡುತ್ತೆ ಮಾರ್ಕೆಟ್ ಇಮಿಡಿಯೇಟ್ ಆಗಿ. ಈ ತರ ಒಂದು ಹೆಲ್ದಿ ಕ್ಯಾಂಡಲ್ ಬೇರಿಶ್ ಕ್ಯಾಂಡಲ್ ಬಂದು ಬ್ರೇಕ್ ಮಾಡುತ್ತೆ. ಬ್ರೇಕ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ನಾವು ಎಂಟ್ರಿನ ತಗೊಂಡು ಸೇಮ್ ಕ್ಯಾಂಡಲ್ ಅಥವಾ ಸ್ವಿಂಗ್ ಮೇಲ್ಗಡೆ ಸ್ಟಾಪ್ ಲಾಸ್ ಅನ್ನ ಹಾಕಿದ್ರೆ ಸೊ ನಮಗೆ ಇಮಿಡಿಯೇಟ್ ಆಗಿ one is to two one is to one point five ವರೆಗೂ ಟಾರ್ಗೆಟ್ ಅನ್ನ ಈಸಿಯಾಗಿ ಕ್ಯಾಪ್ಚರ್ ಮಾಡುವಂತ ಸಾಧ್ಯತೆ ಇರುತ್ತೆ. ಸಪೋಸ್ ಏನಾದರೂ ಈ ಚಾರ್ಟ್ ಅಲ್ಲಿ ಸೊ ಮಾರ್ಕೆಟ್ ಏನಾದರೂ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿ ಸೊ ಈ ತರ ಮೇಲ್ಗಡೆ ಹೋಗಿ ಈ ತರ ಕನ್ಸಾಲಿಡೇಷನ್ ಆಗಿ ಇಲ್ಲಿ ಮೇಲ್ಗಡೆ ಬ್ರೇಕ್ ಆಗಿತ್ತು ಅಂತಂದ್ರೆ ಸೊ ಇಲ್ಲಿ ನಾವು ಎಂಟ್ರಿನ ತಗೊಂಡು ಸ್ವಿಂಗ್ ಕೆಳಗಡೆ ಸ್ಟಾಪ್ ಲಾಸ್ ಅನ್ನು ಹಾಕಿ one is one point five one is two ವರೆಗೂ ಟಾರ್ಗೆಟ್ ಅನ್ನ ಕ್ಯಾಪ್ಚರ್ ಮಾಡುವಂತ ಸಾಧ್ಯತೆ ಇರುತ್ತೆ. So this is the Fibonacci fifty percent, this is the strategy. ಅದಾದ್ಮೇಲೆ ನಮಗೆ ಇಲ್ಲಿ ಪರ್ಫೆಕ್ಟ್ ಆಗಿರುವಂಥ ಎಲ್ಲ ರೂಲ್ಸ್ ಕಂಡೀಷನ್ಸ್ ಫುಲ್ಫಿಲ್ ಆಗುತ್ತೆ. ಸೊ ಬೇರಿಶ್ ಕ್ಯಾಂಡಲ್ ಬ್ರೇಕ್ ಆಗುತ್ತೆ. ಬ್ರೇಕ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ಎಂಟ್ರಿನ ತಗೋತೀನಿ. ಜಸ್ಟ್ ನಾನು ಫಿಫ್ಟಿ ಕ್ವಾಂಟಿಟಿನ ತಗೋತೀನಿ, ಯಾಕಂದ್ರೆ ಸೆಕೆಂಡ್ ಟ್ರೇಡ್ ಆಗಿರುತ್ತೆ, ಅದಕ್ಕೋಸ್ಕರ ಜಾಸ್ತಿ ರಿಸ್ಕ್ ತಗೊಳ್ಳೋದು ಬೇಡ ಅಂತ. ಅದಾದ್ಮೇಲೆ ನಾವು ಆಲ್ಮೋಸ್ಟ್ ಟಾರ್ಗೆಟ್ ಅನ್ನ ಕ್ಯಾಪ್ಚರ್ ಮಾಡಿರ್ತೀವಿ. So two hundred points capture ಮಾಡಿರ್ತೀನಿ ಆಲ್ಮೋಸ್ಟ್ ನನ್ನ ಟಾರ್ಗೆಟ್. ಒಂದು ಲಾಟ್ ಇದ್ದಾಗ ನಮಗೆ ಹೋಲ್ಡ್ ಮಾಡೋದಕ್ಕೆ ಸ್ವಲ್ಪ ಏನು ಕಷ್ಟ ಆಗಲಿಲ್ಲ. ಆಲ್ಮೋಸ್ಟ್ ಈಸಿಯಾಗಿ ನಾನು ಮೋರ್ ದನ್ ಏಯ್ಟಿ ತ್ರೀ ಪಾಯಿಂಟ್ಸ್ವರೆಗೂ ಟಾರ್ಗೆಟ್ ಅನ್ನ ಹೋಲ್ಡ್ ಮಾಡಿದ್ದೀನಿ. Okay, just see three seventy ಏಟ್ಗೆ ನಾನು ಬೈ ಮಾಡಿರ್ತೀನಿ. You can see sell mark arrow mark ತೋರಿಸ್ತಾ ಇದೆ. You can see four sixty ಟೂಗೆ ನಾನು ಸೆಲ್ ಮಾಡಿದ್ದೀನಿ. Almost eighty four eighty five points. You can see this arrow mark. Okay, ಇದು ಸೆಲ್ ಸಿಗ್ನಲ್ ತೋರಿಸುತ್ತೆ. ಅಂದ್ರೆ ರೆಡ್ ಇದ್ರೆ ಸೆಲ್ ಸಿಗ್ನಲ್ ತೋರಿಸುತ್ತೆ, ಸೊ ಗ್ರೀನ್ ಇದ್ರೆ ಬೈ ಸಿಗ್ನಲ್ ಅಂತ. ಅಂದ್ರೆ ನಾನು ಬೈ ಮಾಡಿದಾಗ ಸೊ ಬೈ ಮಾಡಿರೋದು ಇಲ್ಲಿ, ಸೆಲ್ ಮಾಡಿರೋದು ಇಲ್ಲಿ ಅಂತ ತೋರಿಸುತ್ತೆ. ಜಸ್ಟ್ ಅದ್ರ ಮೇಲೆ ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಸೊ ಎಕ್ಸಾಕ್ಟ್ ಪಾಯಿಂಟ್ ಅನ್ನು ತೋರಿಸುತ್ತೆ. You can see four sixty two point eight ಜೀರೋಗೆ ನಾನು ಸೆಲ್ ಮಾಡಿದ್ದೀನಿ ಫಿಫ್ಟಿ ಕ್ವಾಂಟಿಟಿ. ಈ ಏರಿಯಾ ಅಂದ್ರೆ ಲೈನ್ ಡ್ರಾ ಮಾಡಿ ಇಟ್ಕೊಂಡಿದ್ದಲ್ಲ, ಸೊ ಇಲ್ಲಿ ಅಂದ್ರೆ almost one is to three point three three ವರೆಗೂ ನಾನು ಟಾರ್ಗೆಟ್ ಅನ್ನ ಬುಕ್ ಮಾಡಿರ್ತೇನೆ. ಜಸ್ಟ್ ಟ್ವೆಂಟಿ ಫೈವ್ ಪಾಯಿಂಟ್ಸ್ ವರೆಗೂ ಸ್ಟಾಪ್ ಲಾಸ್ ಇತ್ತು ನಮಗೆ. ಜಸ್ಟ್ ಫೋರ್ ಹಂಡ್ರೆಡ್ ಪ್ಲಸ್ ನಮಗೆ ರಿಸ್ಕ್ ಇತ್ತು. But first eight hundred loss ಅನ್ನ ರಿಕವರ್ ಮಾಡಿಕೊಂಡು ಈ ಟ್ರೇಡ್ ಏನಾಗುತ್ತೆ ಆಲ್ಮೋಸ್ಟ್ ನಮಗೆ four hundred twenty eight rupees profit ಕೊಡುತ್ತೆ. Okay, you can see almost forty five quantity ತೋರಿಸ್ತಾ ಇದೆ. ಫಸ್ಟ್ ನಾನು ತರ್ಟಿ ಕ್ವಾಂಟಿಟಿಯಿಂದ ಟ್ರೇಡ್ ತಗೊಂಡಿರ್ತೀನಿ, ಸೊ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಟ್ರೇಡಲ್ಲಿ ನಾನು ಫಿಫ್ಟೀನ್ ಕ್ವಾಂಟಿಟಿಯಿಂದ ಟ್ರೇಡ್ ತಗೋತೀನಿ. Okay, Fibonacci fifty percent. So ಎರಡು ಟ್ರೇಡಿಗೂ ಸೇಮ್ ಸೆಟಪ್ ಆಗಿರುತ್ತೆ. ಬಟ್ ಫಸ್ಟ್ ಟ್ರೇಡಲ್ಲಿ ಏನಾಗುತ್ತೆ, ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಅದಾದಮೇಲೆ ಸೆಕೆಂಡ್ ಟ್ರೇಡಲ್ಲಿ ಪೂರ್ತಿ ಕನ್ಫರ್ಮೇಷನ್ ಬರುತ್ತೆ. ಫಸ್ಟ್ ಟ್ರೇಡು ಸ್ವಲ್ಪ ರಿಸ್ಕಿ ಆಗಿತ್ತು, ಬಟ್ ನಾನು ಫ್ರೈಡೇ ಆಗಿರುತ್ತೆ ಅಂತ ಸ್ವಲ್ಪ ಮೊಮೆಂಟಮ್ ಬರ್ಬೋದು ಅಂತ ನಾನು ಟ್ರೇಡ್ ತಗೊಂಡಿರ್ತೀನಿ. ಸೊ ಅದು ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ನೆಕ್ಸ್ಟ್ ಟ್ರೇಡಲ್ಲಿ ಇಮಿಡಿಯೇಟ್ ಆಗಿ ನಮಗೆ ಸೊ ಟಾರ್ಗೆಟ್ ಹಿಟ್ ಆಗುತ್ತೆ, ಫುಲ್ ಟಾರ್ಗೆಟ್ ಹಿಟ್ ಆಗುತ್ತೆ. Six more than eighty five ಪಾಯಿಂಟ್ಸ್ವರೆಗೂ ನಾನು ಟಾರ್ಗೆಟನ್ನು ರೀಚ್ ಮಾಡಿರ್ತೀನಿ. ಓಕೆ, ಆಲ್ಮೋಸ್ಟ್ ಸಡನ್ ಆಗಿ ಫಾಲ್ ಆಗುತ್ತೆ. So out of the money ಆಗಿರುತ್ತೆ ಇದು, to forty eight thousand out of the money ಕೂಡ ತುಂಬ ಚೆನ್ನಾಗಿ ಮೂವ್ಮೆಂಟ್ ಆಗುತ್ತೆ. ಅದು ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಏಟ್ ವರೆಗೂ ನಮಗೆ ಟಾರ್ಗೆಟ್ ಇದೆ. One is to one point five ವರೆಗೂ ಟಾರ್ಗೆಟ್ ಹಿಟ್ ಇದೆ. You can see almost index ಅಲ್ಲಿ one is to two point five ಬರೋ ಅಷ್ಟರಲ್ಲಿ ಇಲ್ಲಿ ಪ್ರೀಮಿಯಂ ಅಲ್ಲಿ ಆಲ್ಮೋಸ್ಟ್ ನಮಗೆ ಒನ್ is to five ವರೆಗೆ ಟಾರ್ಗೆಟ್ ಹಿಟ್ ಆಗಿದೆ. ಓಕೆ, ನಾವು ಟಾರ್ಗೆಟ್ ಬಂದಾಗ ಅಂದ್ರೆ one is to two one is to three target ಬಂದಾಗ ನಾವು ಪ್ರಾಫಿಟ್ ಅನ್ನು ಬುಕ್ ಮಾಡೋದು ಸೊ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಸಡನ್ ಆಗಿ ನೋಡಿ ಮತ್ತೆ ಇಲ್ಲಿ ಪ್ರಾಫಿಟ್ ಅನ್ನು ನಾವು ಬುಕ್ ಮಾಡಿಲ್ಲ ಅಂತಂದ್ರೆ ಸೊ ಮಾರ್ಕೆಟ್ ಕೆಳಗಡೆ ಬಂದು ಈ ತರ ಕನ್ಸಲ್ಟೇಷನ್ ಆಗ್ತದೆ. So this is the option ಬೈಯರ್ಗೆ. So ನಾವು ಮೊಮೆಂಟಮ್ ಅನ್ನ ಕ್ಯಾಪ್ಚರ್ ಮಾಡೋದಾಗಿರೋದ್ರಿಂದ ಕಂಟಿನ್ಯೂಸ್ ಆಗಿ ಈ ತರ ಗ್ರೀನ್ ಕ್ಯಾಂಡಲ್ ಬಂದು ಸೊ ಇಲ್ಲಿ ನಾನು ಎಕ್ಸಿಟ್ ಆಗ್ತೀನಿ ಫೋರ್ ಸಿಕ್ಸ್ಟಿ ಟೂಗೆ. ಅದಾದ್ಮೇಲೆ ಯಾವುದೇ ತರ ಇಲ್ಲಿ ನಾವು ಟ್ರೇಡ್ ಅನ್ನ ಕ್ಲೋಸ್ ಮಾಡಿದೆ. ಇವಾಗ ನೀವು ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಇಲ್ಲಿ ಫೋರ್ಟಿ ಫೈವ್ ಕ್ವಾಂಟಿಟಿ ತೋರಿಸ್ತಾ ಇದೆ. Just four hundred twenty eight rupees profit ಆಗಿದೆ. ಸೊ ಕಾಸ್ಟ್ ಟು ಕಾಸ್ಟ್ ಅಂತಾನೆ ಅನ್ಕೋತೀನಿ, ಯಾಕಂದ್ರೆ ಆಲ್ಮೋಸ್ಟ್ ನಮಗೆ ಇಲ್ಲಿ ಎರಡು ಲಾಟಿಂದ ತಗೊಂಡಿದ್ರೆ ಸೊ ಕಾಸ್ಟ್ ರಿಕವರ್ ಲಾಸ್ ರಿಕವರಿಗೆ ಜಾಸ್ತಿ ಪ್ರಾಫಿಟ್ ಆಗಿರೋದು, around eight hundred nine hundred profit ಆಗಿರೋದು. ಬಟ್ ಫಸ್ಟ್ ಟ್ರೇಡಲ್ಲಿ ನಾವು ರಿಸ್ಕ್ ಅನ್ನ ತಗೊಂಡಿರ್ತೀವಿ, ಏಟ್ ಹಂಡ್ರೆಡ್ ಪ್ಲಸ್ ನಮಗೆ ಲಾಸ್ ತೋರಿಸ್ತಾ ಇರ್ತೇವೆ. ಆ ಲಾಸ್ನ ರಿಕವರ್ ಆಗಿ ಜಸ್ಟ್ ನಮಗೆ ಫೋರ್ ಹಂಡ್ರೆಡ್ ಪ್ಲಸ್ ಪ್ರಾಫಿಟ್ ತೋರಿಸ್ತಾ ಇದೆ ಅಂತಂದ್ರೆ ಒಂದು ಲಾಟಿಂದ ಜಸ್ಟ್ ಒಂದು ಲಾಟಿಂದ ತಗೊಂಡಾಗ ಸೊ ಎರಡು ಲಾಟಿಂದ ಆಗಿರೋಂಥ ಲಾಸನ್ನು ಜಸ್ಟ್ ಒಂದು ಲಾಟಿಂದ ನಾನು ರಿಕವರ್ ಮಾಡಿರ್ತೀನಿ. So almost more than eighty points eighty five ಪಾಯಿಂಟ್ಸ್ವರೆಗೂ ಟಾರ್ಗೆಟನ್ನು capture ಮಾಡಿರ್ತೀನಿ. ಓಕೆ, ಅದಾದ್ಮೇಲೆ ಏನಾಗುತ್ತೆ ಇಮಿಡಿಯೇಟ್ ಆಗಿ ಸೊ ಯಾವುದೇ ಥರ ನಮಗೆ ಪ್ಯಾಟರ್ನ್ ಇಲ್ಲ, ಸ್ಟ್ರಾಟಜಿ ಇಲ್ಲ, ಆಲ್ಮೋಸ್ಟ್ ಡೇನ ಎಂಡ್ ಮಾಡ್ತಾ ಇದ್ದೀನಿ. Okay, done for the day ಅನ್ಕೊಳ್ಳೋಣ. So cost to cost day ಇವತ್ತು six hundred eight rupees done ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತೆ ಇವತ್ತಿನ ವಿಡಿಯೋ. ನನಗೆ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಸೊ ಇದರಿಂದ ನಿಮಗೆ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ. ಸೊ ಟ್ರೇಡಿಂಗನ್ನು ಮಾಡೋದಕ್ಕೆ ಯಾವ ಥರ ನಾವು ಸೆಟಪ್ ಅಂದಾಗ ಪರ್ಫೆಕ್ಟ್ ಆಗಿ ವೇಟ್ ಮಾಡಿ ಸ್ಟ್ರಾಟಜಿ ಬಂದಾಗ ಮಾತ್ರ ಟ್ರೇಡನ್ನು ತಗೋಬೇಕಂತ ಹೆಲ್ಪ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಓಕೆ, ಇದಾಗಿತ್ತೆ ಇವತ್ತಿನ Trade Report ವೀಡಿಯೊ. ಇದಾದ್ಮೇಲೆ ನಾವು ಯಾವುದೇ ಥರ ಟ್ರೇಡನ್ನು ಮಾಡಲ್ಲ. ಸೊ ಟ್ರೇಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.